ಲಕ್ಷ್ಮಿ ಟಾಕೀಸ್ ಪಕ್ಕ ಗೋಬಿ ಅಂಗಡಿ ಅಂದ್ರೆ ಯಾರಿಗೆ ತಾನೇ ಗೊತ್ತಿರಲ್ಲ ಹೇಳಿ. ನೋಡಿ, ನಿನ್ನೆ ಒಂದು ದುರಂತ ನಡೆದಿದೆ. ಸಾಯಂಕಾಲ ರಾತ್ರಿ ಎಷ್ಟು 10:30, ರಾತ್ರಿ 10:30 ದುರಂತ ನಡೆದಿದೆ. ಮಾಮೂಲಿ ಆಸ್ ಯೂಶುವಲ್ ಕೆಲಸ ಮುಗಿಸ್ಕೊಂಡು ಇನ್ನೇನು ಕ್ಲೋಸ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದಾರೆ. ಇನ್ನೇನ್ ಕರೆಂಟ್ ಶೆಟ್ರು ಮಾಮೂಲಿ ಐರನ್ ಇಂದಿರುತ್ತಲ್ಲ, ಶಟರ್ ಎಳಿಯಕ್ಕೆ ಅಂತ ಹೋಗಿದ್ದಾಗ ಫುಲ್ ಕರೆಂಟ್ ಹೊಡೆದು ಒಬ್ಬ ಹುಡುಗ ಸಾವನ್ನಪ್ಪಿರ್ತಾನೆ. ಸೊ ಈ ಘಟನೆಯ ಸಂದರ್ಭದಲ್ಲಿ ಯಾರಿದ್ರು ಅಂತ ಅವ್ರು ಏನ್ ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಸರ್, ಏನಾಯ್ತು ನಿನ್ನೆ?
ಸರ್, ನಿನ್ನೆ ಸುಮಾರು ಒಂದು 10:30 ಸಮಯದಲ್ಲಿ ಅಂಗಡಿ ಕ್ಲೋಸ್ ಮಾಡಿಕೊಂಡು ಇನ್ನೇನು ಕ್ಲೀನಿಂಗ್ ಮಾಡ್ಕೊಂಡು ಹೋಗ್ಬೇಕಾಗಿರೋಂಥ ಟೈಮಲ್ಲಿ ರೋಲಿಂಗ್ ಶಟರ್ ಎಳಿಬೇಕಾಗಿರುವಾಗ ಇಲ್ಲಿ ಒಂದು ವೈರ್ ಬಂದಿತ್ತು.
ಓಕೆ
ಕರೆಂಟ್ ಬಲ್ಬ್ಗೆ ಕೊಟ್ಟಿದ್ದ ಕನೆಕ್ಷನ್ ವೈರ್ ಇತ್ತು.
ಓಕೆ
ಅವನು ಎಳೆಯೋ ಫೋರ್ಸಲ್ಲಿ ಏನೋ ವೈರ್ ಕಟ್ ಆಗಿ ಅದಕ್ಕೆ ಟಚ್ ಆಗಿದೆ.
ಹಾ,
ಈ ಪೇಂಟ್ ರೀಸೆಂಟಾಗಿ ಇಲ್ಲಿ ಏನೋ ಇಲ್ಲಿ ಆ ಪೇಂಟ್ ಆಗದೆ ಇರೋ ಕಾರಣ ಅಲ್ಲಿ ಮುಟ್ಟಿರೋದ್ರಿಂದ ಅದು ಗ್ರೌಂಡಿಂಗ್ ಹೊಡೆದು ಸ್ಥಳದಲ್ಲೇ ಸಾವನ್ನಪ್ಪಿರುತ್ತಾನೆ.
ಪೇಂಟ್ ಆಗಿಲ್ಲ ಅಲ್ಲಿ. ಹಾ, ಸ್ಥಳದಲ್ಲಿ ನೀವಿದ್ರ ಆ ಟೈಮಲ್ಲಿ?
ನಾವು ಅದಾಗ್ತಾ ಇದ್ದೊಂದು 5 ನಿಮಿಷಕ್ಕೆ ನಾವು ಬಂದ್ವಿ. ನೋಡ್ಕೊಂಡ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡೋದ್ವಿ, ಮಣಿಪಾಲ್ ಹಾಸ್ಪಿಟ್ಲ್ಗೆ ಅಲ್ಲಿ ಕರ್ಕೊಂಡೋದ್ವಿ.
ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರಿ? ಮಣಿಪಾಲ್ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರಿ.
ಅಲ್ಲಿ ಅವರು ಇಲ್ಲ, ಪ್ರಜ್ಞೆ ಇರಲಿಲ್ಲ.
ಸೊ ಅವಾಗ ಅವ್ನ್ ಬದುಕಿದ್ನಾ? ಓಕೆ,
ಅವ್ರು ಕೇಳಿದಕ್ಕೆ ಇಲ್ಲ, ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಅಂತ ಅಂದ್ರು. ಅದಾದ್ಮೇಲೆ ಬೆಸ್ಕಾಂ ಅವ್ರು ಬಂದು ಲೈನ್ ಎಲ್ಲ ಡಿಸ್ಕನೆಕ್ಟ್ ಮಾಡಿದ್ರು.
ಹಾ.
ಆಮೇಲೆ ಪೊಲೀಸ್ ಸಿಬ್ಬಂದಿ ಬಂದು ಮುಂದಿನ ಕಾರ್ಯಗಳೆಲ್ಲ ಮಾಡಿ
ಸೊ ನೀವು ಹೋಗೋವಾಗೇನೆ ಹಾಸ್ಪಿಟಲ್ ಸತ್ತೋಗಿದ್ನ ಆಲ್ರೆಡಿ?
ಇಲ್ಲ, ನಾವು ಇಲ್ಲಿ ಸ್ಪಾಟಲ್ಲೇ ಸತ್ತೋಗ್ಬಿಟ್ಟಿದ್ವಿ.
ಹಾ ಹಾ
ಅಲ್ಲಿ ಕರ್ಕೊಂಡು ಹೋದ್ಮೇಲೆ ಅವ್ರು ಇಲ್ಲ, ಪ್ರಾಣ ಇಲ್ಲ ಅಂತ ಅಂದ್ರು.
ಹಾ ಹಾ
ತಿರ್ಗಿ ನೈಟ್ ಪೊಲೀಸ್ ಅವರು ಇದ್ರ ಮೇಲೆ ಮಾರ್ಚರಿಗೆ ಶಿಫ್ಟ್ ಮಾಡಿ ಬೆಳಗ್ಗೆ ಪೋಸ್ಟ್ ಮಾರ್ಟಮ್ ಮಾಡಿ 12 ಗಂಟೆಗೆ ಶವ ಕೊಟ್ಟರು.
ಓಕೆ. ಹ್ಮ್ ಹ್ಮ್
ಅದನ್ನ ಅವರು ಊರು ಹುಟ್ಟೂರು ಮಂಡ್ಯಗೆ ತಗೊಂಡೋಗಿದ್ದಾರೆ.
ಮಂಡ್ಯಕ್ಕೆ ತಗೊಂಡೋಗಿದಾರಾ?
ಮಂಡ್ಯಕ್ಕೆ ತಗೊಂಡೋಗಿದ್ದಾರೆ.
ಸೊ ನಿಮ್ ಜೊತೆಗೆ ಇನ್ಯಾರ ಬೇರೆ ಯಾರನ್ನ ಇದ್ರಾ?
ಅದು ಅವ್ರ ಅಣ್ಣ ಒಬ್ರು ಇದ್ರು, ಒಬ್ಬರು ತಮ್ಮ ಒಬ್ರು ಇದ್ರು. ಅವರಿಬ್ಬರನ್ನೇ ಫಸ್ಟ್ ಹೇಳ್ದಿತ್ತು.
ಸೊ ಇಲ್ಲಿ ಕರೆಂಟ್ ಶಾಕ್ ಹೊಡಿತಾ ಇದ್ದಂಗೆ ಇಮಿಡಿಯೇಟ್ ಆಗಿ ಸತ್ತೋಗಿದ್ದಾರೆ.
ಇಮಿಡಿಯೇಟ್ ಆಗಿ ಹೋಗಿದೆ ಪ್ರಾಣ. ಬಟ್ ನಾವು ಅಲ್ಲಿ ಕರ್ಕೊಂಡು ಹೋಗೋಷ್ಟರಲ್ಲಿ ಅವರು ಇಲ್ಲ, ಸ್ಪಾಟ್ ಡೆತ್ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ.
ಹಾ, ಸ್ಪಾಟ್ ಒಂದ್ ಸೆಕೆಂಡ್ ಹೊರಟೋಗಿದ್ದಾರೆ ಹಂಗೆ.
ಸೆಕೆಂಡ್ ನೆನ್ನೆ ಬೇರೆ ಮಳೆ ಬಂದಿತ್ತಲ್ಲ, ಅವನು ಚಪ್ಪಲಿ ಬೇರೆ ಹಾಕೊಂಡಿರ್ಲಿಲ್ಲ. ಯೂಶಲಿ ಶಟರ್ ಕ್ಲೋಸ್ ಮಾಡ್ಬೇಕಾದಾಗ ಅವರು ಚಪ್ಪಲಿ ಬಿಟ್ಟು ಒಂದು ಲಕ್ಷ್ಮಿ ಅಂತ ಅಂದ್ಬಿಟ್ಟು ಶಟರ್ ಕ್ಲೋಸ್ ಮಾಡೋಕೆ ಚಪ್ಪಲಿ ಬಿಟ್ಟು ಕ್ಲೋಸ್ ಮಾಡ್ತಿದ್ದಿದ್ದು.
ಓಕೆ,
ಆ ಚಪ್ಪಲಿ ಹಾಕೊಂಡಿದ್ರೇನೋ ಬಹುಶಃ ಪ್ರಾಣ ಉಳ್ದಿರೋದೇನೋ.
ಹಾ ಹಾ
ಚಪ್ಪಲಿ ಇಲ್ದಿದ್ದ ಕಾರಣ ಇಲ್ಲೆಲ್ಲ ನೀರು ಹಾಕಿರ್ತಾರೆ ಕ್ಲೀನ್ ಮಾಡಿದ್ಮೇಲೆ, ಅದು ಗ್ರೌಂಡಿಂಗ್ ಥರ ಹೇಳ್ಕೊಂಬಿಟ್ಟು ಪ್ರಾಣ ಸ್ಥಳದಲ್ಲೇ ಹೋಗ್ಬಿಟ್ಟಿದೆ.
ಹಾ ಹಾ Okay sir, thank you.
Thank you.
So ನೋಡಿ, ಪ್ರತಿಯೊಬ್ಬ ಅಂಗಡಿ ಮಾಲೀಕರಲ್ಲೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಅಂಗಡಿಗಳಲ್ಲಿ ಅರ್ಥಿಂಗ್ ಕರೆಕ್ಟ್ ಆಗಿದೆಯಾ, ಏನಾನ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಇದ್ರೆ ಇಮಿಡಿಯೇಟ್ ಆಗಿ ಸರಿ ಮಾಡ್ಕೊಳ್ಳಿ. ಯಾಕೆಂದ್ರೆ ನೋಡಿ, ಒಂದು ಸಣ್ಣ ಪುಟ್ಟ ದುಡ್ಡುಗೋಸ್ಕರ ನಾವು ಯೋಚನೆ ಮಾಡಕ್ ಹೋದ್ರೆ ನೋಡಿ ಜೀವಗಳೇ ಕಳ್ಕೊಳ್ಳುವಂತ ಪರಿಸ್ಥಿತಿಗಳು ಬರುತ್ತೆ. ಆದಷ್ಟು ನಾನು ಹೇಳೋದಿಷ್ಟೇ, ಸೇಫ್ ಆಗಿರಿ, ಕರೆಂಟ್ಗಳ ಬಗ್ಗೆ ಯೋಚನೆ ಮಾಡಿ. ಯಾಕೆಂದ್ರೆ ನೋಡಿ, ಇವಾಗ ಕರೆಂಟ್ ಶೆಟ್ರ್ ಅಂತ ಬಂದ್ಮೇಲೆ ಏನೋ ಒಂದ್ ಆಚೆ ಕಡೆ ಬಲ್ಬ್ ಹಾಕ್ಬೇಕು ಅಂದ್ರೆ ಕರೆಂಟ್ ಶೆಟ್ರ್ ಮೇಲೆ ತಗೊಳ್ತಾರೆ. ಒಂದ್ ವೈರ್ ಕಟ್ ಆಯ್ತು ಅಂದ್ರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ನೀವು ನೋಡ್ಕೋಬೋದಲ್ಲ. ಸೊ ಅದಕ್ಕೆ ನಾನು ಹೇಳೋದಿಷ್ಟೇನೆ, ಆದಷ್ಟು ಸೇಫ್ ಆಗಿರಿ, ಕರೆಂಟಿನ ಬಗ್ಗೆ ಹುಷಾರಾಗಿರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you.